ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಪ್ರಥಮವಾಗಿ ನಮ್ಮ ಗುರುಗಳಿಗೆ ವಂದನೆಗಳನ್ನು ಸಲ್ಲಿಸ್ತಾ ಎಲ್ಲರಿಗೂ ಸಹ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದ ಶುಭಾಶಯಗಳನ್ನು ಇವತ್ತಿನ ದಿವಸ ಕೋರ್ತಾ ಇದ್ದೇನೆ. ಹನ್ನೆರಡು ರಾಶಿಗಳ ಗ್ರಹಗಳ ಗೋಚಾರದ ಆಧಾರದ ಮೇಲೆ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಇದರ ಒಂದು ಮಾಸ ಭವಿಷ್ಯವನ್ನು ಇವತ್ತಿನ ದಿವಸ ನೋಡ್ಕೊಂಡು ಬರೋಣ. ಜನವರಿ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕಿನವರೆಗೆ ಧನುರ್ಮಾಸ ಇರುತ್ತೆ. ಹಾಗೆ ಹದಿನೈದನೇ ತಾರೀಕಿನ ನಂತರ ಮಕರ ಮಾಸ ಇರುತ್ತೆ. ಹಾಗೆ ಇದೆರಡರಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳನ್ನು ಈ ವರ್ಷದ ಒಂದು ಜನವರಿ ತಿಂಗಳಿನಲ್ಲಿ ನಾವು ನೋಡ್ತಾ ಇದ್ದೇವೆ. ಧನುರ್ಮಾಸದಲ್ಲಿ ರವಿಗ್ರಹ ಧನುರ್ರಾಶಿಯಲ್ಲಿ ಇದ್ದುಕೊಂಡು ಆಮೇಲೆ ಮಕರ ಮಾಸದಲ್ಲಿ ಮಕರ ರಾಶಿಗೆ ಹೋಗ್ತಾನೆ. ಹಾಗೆ ಅದರ ಜೊತೆ ಮೂರು ಗ್ರಹಗಳು ಅಂದರೆ ಕುಜ, ಬುಧ ಮತ್ತು ಶುಕ್ರ, ಈ ಗ್ರಹಗಳು ಕೂಡ ಸ್ಥಾನಪಲ್ಲಟವನ್ನ ಈ ವರ್ಷ ಜನವರಿಯಲ್ಲಿ ಮಾಡ್ತಾ ಇದ್ದಾವೆ. ಇದು ಬೇರೆ ಬೇರೆ ಒಂದು ರಾಶಿಯವರಿಗೆ ಬೇರೆ ಬೇರೆ ಫಲಗಳನ್ನ ಕೊಡ್ತಾ ಹೋಗುತ್ತೆ. ಕೆಲವೊಂದು ರಾಶಿಯವರಿಗೆ ಇದು ಉತ್ತಮವಾದಂಥ ಒಂದು ಫಲವನ್ನು ಕೊಟ್ಟರೆ, ಕೆಲವೊಂದು ರಾಶಿಯವರಿಗೆ ಇದು ಸ್ವಲ್ಪ ಕೆಟ್ಟ ಫಲವನ್ನ ಕೊಡುತ್ತೆ. ಅದು ಯಾವುದೇ ಅದು ಮತ್ತೆ ಏನೇನು ಹೇಳುವಂಥದ್ದನ್ನ ನಾವು ಇವತ್ತಿನ ದಿವಸ ನೋಡಿಕೊಂಡು ಬರೋಣ. ಮೊದಲನೇದು ಮೇಷರಾಶಿ. ಮೇಷರಾಶಿಯಿಂದ ತೃತೀಯದಲ್ಲಿ ಗುರು ಇದ್ದು ಇವನು ತುಂಬಾ ಒಳ್ಳೆಯ ಫಲವನ್ನ ಈ ರಾಶಿಯವರಿಗೆ ಕೊಡ್ತಾನೆ. ಸಮಾಜದಲ್ಲಿ ಗೌರವವನ್ನ ತಂದು ಕೊಡ್ತಾನೆ. ಹಾಗೆ ಸಮಾಜದಲ್ಲಿ ಒಳ್ಳೆಯ ಒಂದು ಸ್ನೇಹಿತರನ್ನ ಇವನು ಒದಗಿಸಿಕೊಡ್ತಾನೆ. ಹಾಗೆ ಪಂಚಮದಲ್ಲಿರುವಂಥ ಕೇತು ಸ್ವಲ್ಪ ಕೆಟ್ಟ ಫಲವನ್ನ ಕೊಟ್ಟು ಆರೋಗ್ಯ ದೃಷ್ಟಿಯಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಸ್ವಲ್ಪ ಚರ್ಮಕ್ಕೆ ಸಂಬಂಧಪಟ್ಟಂತ ಒಂದು ಅಲರ್ಜಿಗಳು ಅಥವಾ ಚರ್ಮಕ್ಕೆ ಸಂಬಂಧಪಟ್ಟಂತ ಕೆಲವೊಂದಷ್ಟು ತೊಂದರೆಗಳು ಇವರಿಗೆ ಉಂಟಾಗುವಂತ ಒಂದು ಸಂಭವನೀಯತೆ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗೆ ಪಿತ್ತಕಾರಕವಾದಂಥ ಒಂದು ಸಮಸ್ಯೆಗಳು ಕೂಡ ಇವರಿಗೆ ಉಂಟಾಗಬಹುದು. ಹಾಗೆ ಇವರಿಗೆ ಒಂಬತ್ತನೇ ಸ್ಥಾನದ ರವಿ ಮತ್ತೆ ಕುಜ ಮತ್ತೆ ಬುಧ ಮತ್ತೆ ಶುಕ್ರ, ಇದು ನಾಲ್ಕು ಗ್ರಹಗಳು ಕೂಡ ಒಳ್ಳೆಯ ಫಲವನ್ನ ಕೊಟ್ಟು ಇವರಿಗೆ ಉದ್ಯೋಗ ಮತ್ತೆ ವ್ಯಾಪಾರದಲ್ಲಿ ಉನ್ನತ ಒಂದು ಹುದ್ದೆಯನ್ನ ಕೊಡುವಂತ ಒಂದು ಸಂಭವನೀಯತೆಗಳು ಇರುತ್ತೆ. ಹಾಗೆ ಉದ್ಯೋಗ ಮತ್ತೆ ವ್ಯಾಪಾರದಲ್ಲಿ ಒಳ್ಳೆಯ ಫಲಗಳನ್ನ ಇವರು ಪಡೀತಾರೆ. ಹಾಗೆ ಇವರು ಮಾಡತಕ್ಕಂಥ ಒಂದು ಕೆಲಸದಲ್ಲಿ ಶ್ರೇಯಸ್ಸನ್ನ ಪಡೀತಾರೆ ಹೇಳುವಂಥದ್ದನ್ನ ಇಲ್ಲಿ ಹೇಳಬಹುದು.
ಹಾಗೆ ಈ ತಿಂಗಳಿನಲ್ಲಿ ಇವರು ಬೇರೆಯವರಿಗೆ ಕೊಟ್ಟಂತ ಒಂದು ಹಣ, ಸಾಲ ರೂಪವಾಗಿ ಕೊಟ್ಟಿದ್ದಂಥದ್ದು ಅಥವಾ ಉಪಕಾರ ರೂಪವಾಗಿ ಕೊಟ್ಟಿರುವಂಥ ಒಂದು ಹಣ ಇವರಿಗೆ ತಿರುಗಿ ಬರುವಂಥ ಒಂದು ಸಂಭವನೀಯತೆ ಜಾಸ್ತಿ ಇದೆ. ಹಾಗಾಗಿ ಇವರು ಏನು ಕೇಳಿದ್ರೆ ಸುಬ್ರಹ್ಮಣ್ಯ ಆರಾಧನೆಯನ್ನ ಸ್ವಲ್ಪ ಜಾಸ್ತಿ ಮಾಡಬೇಕು. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಮಂಗಳವಾರ ಮಂಗಳವಾರ ಹೋಗಿ ಒಂದು ತೆಂಗಿನಕಾಯಿ ಹೊಡೆದು ಪೂಜೆ ಮಾಡಿಸ್ಕೊಂಡು ಬರೋದ್ರಿಂದ ಕೊಟ್ಟಿರುವಂಥ ಹಣ ಶೀಘ್ರವಾಗಿ ಇವರಿಗೆ ತಿರುಗಿ ಬರುತ್ತೆ. ಹಾಗೆ ಹನ್ನೆರಡನೇ ಸ್ಥಾನದ ಶನಿ ಇವರಿಗೆ ಸ್ವಲ್ಪ ತೊಂದರೆಯನ್ನು ಉಂಟು ಮಾಡ್ತಾನೆ. ಅಂದ್ರೆ ಸ್ವಲ್ಪ ಹಣಕಾಸಿನ ವ್ಯವಹಾರದಲ್ಲಿ ಜಾಗ್ರತೆಯಿಂದ ಇರಬೇಕು. ಅಂದ್ರೆ ಸ್ವಲ್ಪ ಭೂಮಿಗೆ ಅಥವಾ ಏನಾದರೂ ಬೇರೆ ಬೇರೆ ಒಂದು ಶ್ಯೂರಿಟಿ ಈ ತರ ಒಂದು ಹಾಕುವಂಥದ್ದನ್ನ ಇವರು ಈ ತಿಂಗಳಿನಲ್ಲಿ ಖಂಡಿತವಾಗಿ ಮಾಡಬಾರ್ದು ಹೇಳುವಂಥದ್ದನ್ನ ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರು ಸಂಗೀತಗಾರರು ಅಥವಾ ಕಲಾಕಾರರು ಈ ತರ ಆಗಿದ್ದಿದ್ರೆ ಅವರಿಗೆ ತುಂಬಾ ಒಳ್ಳೆಯ ಒಂದು ತಿಂಗಳು ಅಂತಲೇ ಹೇಳ್ಬಹುದು. ಹಾಗೆ ಅವರಿಗೆ ಒಳ್ಳೆಯ ಸನ್ಮಾನ ಪ್ರಾಪ್ತಿಯಾಗುತ್ತೆ. ಹಾಗೆ ಗುರುವಿನ ಒಂದು ಮುಖಾಂತರವಾಗಿ ಅವರಿಗೆ ಒಳ್ಳೆಯ ರೀತಿಯಾದಂಥ ಒಂದು ಸಮೃದ್ಧಿ ಪ್ರಾಪ್ತಿಯಾಗುತ್ತೆ ಹೇಳುವಂಥದ್ದನ್ನು ಇಲ್ಲಿ ಹೇಳ್ಬಹುದು. ಹಾಗೆ ಚತುರ್ಥವಾದಂಥ ಒಂದು ಕೇತು ಇವರಿಗೆ ಅನುಕೂಲವನ್ನೇ ಮಾಡಿಕೊಡ್ತಾ ಹೋಗ್ತಾನೆ. ಹಾಗೆ ತಿಂಗಳ ಒಂದು ಉತ್ತರಾರ್ಧದಲ್ಲಿ ಆ ಶುಕ್ರ ಮತ್ತೆ ಬುಧ ಮತ್ತೆ ರವಿ ಇವೆಲ್ಲವೂ ಕೂಡ ಇವರಿಗೆ ಅನುಕೂಲಸ್ಥರಾಗಿದ್ದು, ಸಹೋದರ ಸಹೋದರಿಯೊಂದಿಗೆ ಏನಾದರೂ ಮನಸ್ತಾಪವಾಗಿದ್ದಿದ್ರೆ ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಇವರಿಗೆ ಹೋದಂಥ ಹಣವೂ ಕೂಡ ತಿರುಗಿ ಬರುತ್ತೆ ಹೇಳುವಂಥದ್ದನ್ನು ಇಲ್ಲಿ ಸ್ಮರಣೆಯನ್ನ ಮಾಡಬಹುದು. ಹಾಗೆ ಮನಸ್ಸಿನಲ್ಲಿ ಹುದುಗಿರುವಂಥ ದುಃಖಗಳು ಕೂಡ ಇವರಿಗೆ ನಿವಾರಣೆಯಾಗುತ್ತೆ. ಹಾಗೆ ಯೋಗ್ಯವಾದಂಥ ವಿದ್ಯಾವಂತರಿಗೆ ಅವರಿಗೆ ನೌಕರಿ ಸಿಗುವಂಥ ಅಥವಾ ಜಾಬ್ ಸಿಗುವಂಥ ಒಂದು ಅವಕಾಶಗಳು ಬಹಳಷ್ಟು ಇದೆ. ಹಾಗಾಗಿ ಒಟ್ಟಾಗಿ ವೃಷಭ ರಾಶಿಯವರಿಗೆ ಸ್ವಲ್ಪ ಒಳ್ಳೆಯ ತಿಂಗಳು ಅಂತಾನೆ ಇಲ್ಲಿ ಹೇಳ್ಬೋದು. ಹಾಗೆ ಹನ್ನೊಂದನೇ ಸ್ಥಾನ ಶನಿ ಕೆಲವೊಂದಷ್ಟು ರೋಗ ಪೀಡೆಗಳನ್ನ ದೂರ ಮಾಡ್ತಾನೆ. ಅಂದ್ರೆ ಏನಾದರೂ ನಮಗೆ ಮುಂಚೆಯಿಂದ ಇರತಕ್ಕಂಥ ಕೈಕಾಲು ನೋವು, ಗಂಟು ನೋವು ಅಥವಾ ಬೇರೆ ಏನಾದರೂ ತೊಂದರೆಗಳು, ಈ ವ್ಯಾಧಿ ಸಂಬಂಧಪಟ್ಟ ಹಾಗೆ ಆ ಥರ ಏನಾದರೂ ತೊಂದರೆಗಳಿದ್ರೆ, ನರಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳಿದ್ರೆ ಈ ತಿಂಗಳು ಏನಾಗುತ್ತೆ ಅಂತ ಕೇಳಿದ್ರೆ ಅವರಿಗೆ ಸ್ವಲ್ಪ ಅದರ ನಿವಾರಣೆ ಆಗ್ತಾ ಹೋಗುತ್ತೆ. ಹಾಗೆ ವೃಷಭ ರಾಶಿಯವರು ದೇವಿಯ ಒಂದು ಆರಾಧನೆ ಮಾಡ್ <coughs> ಮಾಡೋದ್ರಿಂದ, ಲಕ್ಷ್ಮಿಯ ಒಂದು ಆರಾಧನೆ ಅಥವಾ ದುರ್ಗೆಯ ಆರಾಧನೆ ಮಾಡೋದ್ರಿಂದ ಅವರಿಗೆ ತುಂಬಾ ಶ್ರೇಯಸ್ಸು ದೊರಕ್ತಾ ಹೋಗುತ್ತೆ. ಅಥವಾ ಏನಾದರೂ ತೊಂದರೆಗಳು ಅವರ ಜಾತಕದಲ್ಲಿದ್ದರೆ ಅದು ನಿವಾರಣೆ ಆಗ್ತಾ ಹೋಗುತ್ತೆ ಹೇಳುವಂಥದ್ದನ್ನ ಹೇಳಬಹುದು.
ಇನ್ನು ಮಿಥುನ ರಾಶಿ. ಮಿಥುನ ರಾಶಿ ವ್ಯಾಪಾರ ಮತ್ತು ವ್ಯವಹಾರಸ್ಥರಿಗೆ ತುಂಬ ಉತ್ತಮವಾದಂಥ ಒಂದು ಸಮಯ. ವ್ಯಾಪಾರ ವಹಿವಾಟು ಇದೆಲ್ಲ ಕೂಡ ಚೆನ್ನಾಗಿ ನಡೀತಾ ಹೋಗುತ್ತೆ. ಆದರೆ ಸರ್ಕಾರಿ ಉದ್ಯೋಗಗಳಿಗೆ ಸ್ವಲ್ಪ ತೊಂದರೆ ಇಲ್ಲಿ ಕಂಡು ಬರ್ತಾ ಇದೆ. ಸರ್ಕಾರಿ ಉದ್ಯೋಗಗಳಿಗೆ ಸ್ವಲ್ಪ ಮೇಲಧಿಕಾರಿಗಳಿಂದ ಸ್ವಲ್ಪ ತೊಂದರೆಗಳು ಆಗುವಂಥ ಒಂದು ಸಂಭವನೀಯತೆ ಇರುತ್ತೆ. ಹಾಗೆ ಸ್ವಲ್ಪ ಅಲೆದಾಟ ಮಾಡುವಂಥ ಒಂದು ಸಂಭವನೀಯತೆ ಇರುತ್ತೆ. ಕೆಲಸದ ಸಲುವಾಗಿ ಅಲೆದಾಟ ಅಥವಾ ವೈಯಕ್ತಿಕವಾದಂಥ ಒಂದು ಅಲೆದಾಟ ಇಲ್ಲಿ ಮಿಥುನ ರಾಶಿಯವರಿಗೆ ಉಂಟಾಗುತ್ತೆ ಹೇಳುವಂಥದ್ದನ್ನು ಹೇಳಬಹುದು. ಈ ತಿಂಗಳು ಇವರಿಗೆ ವಾಹನದ ಖರೀದಿ ಯೋಗ ಕಂಡು ಬರ್ತಾ ಇದೆ. ಮತ್ತೆ ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿಯನ್ನ ಹೊಂದಿದವರಾಗಿದ್ದು ಧಾರ್ಮಿಕ ಕಾರ್ಯಗಳನ್ನ ಇವರು ಮಾಡಬಹುದು ಅಥವಾ ಮಾಡ್ತಾರೆ ಹೇಳುವಂಥದ್ದನ್ನ ಇಲ್ಲಿ ಹೇಳ್ಬೋದು. ಒಟ್ಟಿನಲ್ಲಿ ಇವರ ಹಣಕಾಸಿನ ಒಂದು ಪರಿಸ್ಥಿತಿ ಈ ತಿಂಗಳ ಉತ್ತಮವಾಗಿ ಇರುತ್ತೆ. ಹಾಗೆ ಹತ್ತನೇ ಸ್ಥಾನದ ಒಂದು ಶನಿ ಇವರಿಗೆ ಸ್ವಲ್ಪ ಹೊಟ್ಟೆಯ ಭಾಗದ ಒಂದು ಸಮಸ್ಯೆಯನ್ನ ಉಂಟು ಮಾಡಬಹುದು. ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಪಿತ್ತಕಾರಕ ಮತ್ತೆ ವಾಯುಕಾರಕವಾಗಿ ಶನಿ ಇವರಿಗೆ ಸ್ವಲ್ಪ ಪೀಡೆಯನ್ನ ಕೊಡಬಹುದು. ಈ ತಿಂಗಳು ನಿಮ್ಮ ಸಂಕಷ್ಟವನ್ನ ನಿವಾರಣೆಯನ್ನ ಮಾಡಿಕೊಳ್ಳಿಕ್ಕೆ ವಿಷ್ಣುವಿನ ಆರಾಧನೆಯನ್ನ ನೀವು ಮಾಡಬೇಕು. ಅಥವಾ ಈ ಸಹಸ್ರನಾಮ ಪಾರಾಯಣ, ವಿಷ್ಣು ಸಹಸ್ರನಾಮ ಪಾರಾಯಣವನ್ನ ನೀವು ಮಾಡಬಹುದು ಅಥವಾ ಕೇಳಿಸ್ಕೊಳ್ಬಹುದು ಹೇಳುವಂಥದ್ದನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಇದು ಆರ್ಥಿಕವಾದಂಥ ತುಂಬ ಉತ್ತಮವಾದಂಥ ಒಂದು ಮಾಸ ಅಂತಾನೆ ಹೇಳ್ಬೋದು. ಮತ್ತೆ ಮಾಡಿದ ಕೆಲಸಗಳೆಲ್ಲವೂ ಸಹಿತ ಇವರು ಔನ್ನತ್ಯವನ್ನ ಸಾಧಿಸ್ತಾ ಹೋಗ್ತಾರೆ. ಮತ್ತೆ ಕಬ್ಬಿಣದ ವ್ಯಾಪಾರಿಗಳಿಗೆ ತುಂಬಾ ಶ್ರೇಷ್ಠವಾದಂಥ ಒಂದು ಮಾಸ. ಕಬ್ಬಿಣದ ವ್ಯಾಪಾರಿಗಳು ಸ್ವಲ್ಪ ಉತ್ತಮವಾದಂಥ ಒಂದು ಲಾಭವನ್ನ ಇಲ್ಲಿ ಪಡೀತಾರೆ. ಹಾಗೆ ಸ್ತ್ರೀಯರಿಗೆ ವಿಶೇಷವಾಗಿ ಹೊಟ್ಟೆಯ ಭಾಗದ ಒಂದು ಸಮಸ್ಯೆಗಳು ಕಾಣಿಸಿಕೊಳ್ಬೋದು. ಹಾಗೆ ಸ್ವಲ್ಪ ಚರ್ಮಕ್ಕೆ ಸಂಬಂಧಪಟ್ಟಂತ ತೊಂದರೆಗಳು ಸಹಿತ ಇವರಿಗೆ ಕಾಣಿಸ್ಕೊಳ್ಬೋದು. ಮತ್ತೆ ಕಣ್ಣಿಗೆ ಸಂಬಂಧಪಟ್ಟಂತ ತೊಂದರೆಗಳು ಇವರಿಗೆ ಕಾಣಿಸ್ಕೊಳ್ಬೇಕು ಕಾಣಿಸ್ಕೊಳ್ಬೋದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಹಾಗೆ ಕರ್ಕಾಟಕ ರಾಶಿಯವರಿಗೆ ಒಂಬತ್ತನೇ ಸ್ಥಾನದಲ್ಲಿರುವಂತಹ ಶನಿ ಸ್ವಲ್ಪ ಪೀಡಾಕಾರಕನಾಗಿ ಇರ್ತಾನೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಸ್ವಲ್ಪ ಈ ಆಕ್ಸಿಡೆಂಟು ಅಥವಾ ಅಪಘಾತಗಳು ಅಥವಾ ಬೇರೆ ಏನೋ ಒಂದು ಜಾರಿ ಬೀಳುವಂಥದ್ದು ಈ ಥರದ್ದೆಲ್ಲ ಸ್ವಲ್ಪ ನಡಿಬಹುದು. ಸ್ವಲ್ಪ ಜಾಗ್ರತೆಯಿಂದ ಇರಿ. ಮತ್ತು ಕರ್ಕಾಟಕ ರಾಶಿಯವರು ಸ್ವಲ್ಪ ನವಗ್ರಹ ಆರಾಧನೆಯನ್ನು ಮಾಡಿದ್ರೆ, ಹಾಗೆ ನವಗ್ರಹಗಳಲ್ಲಿ ಸ್ವಲ್ಪ ಶನಿಯ ಆರಾಧನೆಯನ್ನು ಮಾಡಿದ್ರೆ ತುಂಬ ಒಳ್ಳೆಯ ಫಲವನ್ನು ನೀವು ಕಾಣ್ತೀರಿ ಹೇಳುವಂಥದ್ದನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಕೇತು ರಾಶಿ ಸ್ಥಾನದಲ್ಲೇ ಇದ್ದಾನೆ, ಜನ್ಮಸ್ಥಾನದಲ್ಲೇ ಇದ್ದಾನೆ ಕೇತು. ಹಾಗೆ ಸಪ್ತಮದಲ್ಲಿ ಏನ್ ಕೇಳಿದ್ರೆ ರಾಹು. ಇದೆರಡೂ ಸಹಿತ ಸ್ವಲ್ಪ ಆರೋಗ್ಯದ ಬಗ್ಗೆ ಸ್ವಲ್ಪ ನಷ್ಟವನ್ನು ಉಂಟು ಮಾಡ್ಬೋದು, ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಹಾಗೆ ಉತ್ತಮವಾದಂಥ ಒಂದು ಫಲವನ್ನ ಏನ್ ಕೇಳಿದ್ರೆ ಆರನೇ ಸ್ಥಾನದಲ್ಲಿರುವಂಥ ಕುಜ ಇವರಿಗೆ ನೀಡ್ತಾನೆ. ಭೂಮಿ ಯೋಗ ಇವರಿಗೆ ಬರುತ್ತೆ, ಹಾಗೆ ಮನೆ ಕಟ್ಟುವಂಥ ಯೋಗ ಇವರಿಗೆ ಬರುತ್ತೆ. ಅಥವಾ ಏನ್ ಕೇಳಿದ್ರೆ ಮನೆಯನ್ನ ಹೊಸ ಮನೆ ತಗೊಳ್ಳುವಂಥ ಒಂದು ಯೋಗವೂ ಕೂಡ ಇವರಿಗೆ ಇದೆ. ಹಾಗೆ ಅಷ್ಟಮದಲ್ಲಿರುವಂತಹ ಶನಿ ಸ್ವಲ್ಪ ವ್ಯಯನಾಗಿ ಇವರಿಗೆ ಕಾಡ್ತಾ ಇರ್ತಾನೆ. ಅಂದ್ರೆ ಅನಾವಶ್ಯಕ ಖರ್ಚುಗಳು ತುಂಬಾ ಜಾಸ್ತಿ ಆಗುತ್ತೆ. ಹಾಗೆ ಏನ್ ಕೇಳಿದ್ರೆ ಅನಾವಶ್ಯಕ ತಿರುಗಾಟಗಳು ಕೂಡ ಇವರಿಗೆ ಬರಬಹುದು. ಹಾಗೆ ಅನಾವಶ್ಯಕ ಅನಾರೋಗ್ಯಗಳು ಕೂಡ ಇವರಿಗೆ ಉಂಟಾಗ್ಬೋದು. ತಲೆನೋವು, ಕಣ್ಣಿಗೆ ಸಂಬಂಧಪಟ್ಟಂಥ ತೊಂದರೆಗಳು ಅಥವಾ ಉಸಿರಾಟಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳು, ಇದೆಲ್ಲವೂ ಕೂಡ ಸ್ವಲ್ಪ ಜಾಗ್ರತೆಯಿಂದ ಇವರು ಇರಬೇಕು. ಹಾಗೆ ಕೈಕಾಲು ಗಂಟು ನೋವು ಈ ಥರದ್ದು ಕೂಡ ಇವರಿಗೆ ಆರಂಭ ಆಗಬಹುದು. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಆರೋಗ್ಯವನ್ನ ಕಾಪಾಡಿಕೊಳ್ಬೇಕು. ಉಳಿದಂತೆ ಎಲ್ಲ ರೀತಿಯಿಂದಲೂ ಕೂಡ ಶ್ರೇಯಸ್ಸು ಇವರ ಪಾಲಿಗೆ ಇದೆ. ಈ ರಾಶಿಯವರು ಸೂರ್ಯನಾರಾಯಣ ಒಂದು ಸ್ವಾಮಿಯನ್ನ ಅಥವಾ ವಿಷ್ಣುವಿನನ್ನ ಭಜಿಸಿದರೆ ತುಂಬಾ ಶ್ರೇಯಸ್ಕರ. ಹಾಗೆ ಏನ್ ಕೇಳಿದ್ರೆ ಈ ದೋಷಗಳು ಏನೇ ಇದ್ರೂ ಸಹಿತ ಅವರ ಒಂದು ಆರಾಧನೆಯಿಂದ ನಿವಾರಣೆ ಆಗುತ್ತೆ ಹೇಳುವಂಥದ್ದನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ತುಂಬಾ ಉತ್ತಮವಾದಂಥ ಒಂದು ಮಾಸ ಅಂತಾನೆ ಹೇಳ್ಬೋದು. ಕನ್ಯಾ ರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಹೇಳುವಂಥದ್ದನ್ನು ಹೇಳ್ಬೋದು. ಹಾಗೆ ಕನ್ಯಾ ರಾಶಿಯವರಿಗೆ ಪಂಚಮದಲ್ಲಿರುವಂಥ ರವಿ ಉತ್ತಮ ಆರೋಗ್ಯವನ್ನು ಕೊಡ್ತಾನೆ. ಪಂಚಮದಲ್ಲಿರುವಂಥ ಕುಜ ಭೂಮಿ ಯೋಗವನ್ನು ಕೊಡ್ತಾನೆ. ಹಾಗೆ ಮದುವೆ ಆಗದೇ ಇರುವಂಥವರಿಗೆ ಮದುವೆ ಯೋಗವನ್ನು ಕೂಡ ಇಲ್ಲಿ ಕೊಡ್ತಾನೆ. ಹಾಗೆ ಮನೆ ಕಟ್ಟುವಂಥ ಒಂದು ಯೋಗಗಳಿರಬಹುದು ಅಥವಾ ಆಭರಣಗಳನ್ನ ಖರೀದಿ ಮಾಡುವಂಥ ಯೋಗಗಳಿರ್ಬೋದು, ಅದೆಲ್ಲವೂ ಸಹಿತ ಕನ್ಯಾ ರಾಶಿಯವರಿಗೆ ಈ ತಿಂಗಳು ಉತ್ತಮವಾಗಿ ಇದೆ. ಹಾಗೆ ಬುಧ ಅಂದ್ರೆ ಒಳ್ಳೆಯ ರೀತಿಯಾದಂಥ ಒಂದು ಬುದ್ಧಿ ಈ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಉಂಟಾಗುತ್ತೆ. ಹಾಗೆ ಧಾರ್ಮಿಕ ಕಾರ್ಯಗಳನ್ನ ಇವರು ಮಾಡುತ್ತಾರೆ. ಹಾಗೆ ಇವರಿಗೆ ಏನ್ ಕೇಳಿದ್ರೆ ಸಪ್ತಮದಲ್ಲಿರುವಂತಹ ಶನಿಯು ಕೂಡ ಇವರಿಗೆ ಒಂದು ಅನುಕೂಲವನ್ನ ಉಂಟು ಮಾಡ್ತಾನೆ. ಹಾಗೆ ಕನ್ಯಾ ರಾಶಿಯವರು ಶಿವನ ಆರಾಧನೆಯನ್ನು ಮಾಡೋದ್ರಿಂದ, ಶಿವನ ದೇವಸ್ಥಾನಕ್ಕೆ ಹೋಗಿ ಬಂದು ಮಾಡ್ತಾ ಇರೋದ್ರಿಂದ ಅವರಿಗೆ ಏನ್ ಕೇಳಿದ್ರೆ ಉತ್ತಮವಾದಂಥ ಒಂದು ಫಲಗಳನ್ನ ಶಿವ ಅನುಗ್ರಹಿಸ್ತಾನೆ ಹೇಳುವಂಥದ್ದನ್ನ ಇಲ್ಲಿ ಸ್ಮರಿಸಬಹುದು. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೂ ಕೂಡ ತುಂಬಾ ಉತ್ತಮವಾದಂಥ ಒಂದು ಮಾಸ ಇದಾಗಿದೆ. ಹಾಗೆ ಇಲ್ಲಿ ಚತುರ್ಥದಲ್ಲಿರುವಂಥ ಒಂದು ರವಿ ಮತ್ತೆ ಕುಜ ಇವೆರಡೂ ಸಹಿತ ಉತ್ತಮವಾದಂಥ ಒಂದು ಫಲಗಳನ್ನ ತುಲಾರಾಶಿಯವರಿಗೆ ಕೊಡ್ತಾನೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗುತ್ತೆ ಹೇಳುವಂಥದ್ದನ್ನ ಇಲ್ಲಿ ಹೇಳ್ಬೋದು. ಹಾಗೆ ವ್ಯಾಪಾರ ವ್ಯವಹಾರಸ್ಥರಿಗೆ ಉತ್ತಮವಾದಂಥ ಒಂದು ಲಾಭ ಈ ತಿಂಗಳಲ್ಲಿ ಆಗುತ್ತೆ. ಹಾಗೆ ವಿವಾಹಕ್ಕೆ ಅಪೇಕ್ಷೆಯನ್ನ ಪಡ್ತಾ ಇರುವಂಥವರಿಗೆ ಉತ್ತಮವಾದಂಥ ಒಂದು ಕನ್ಯೆ ಪ್ರಾಪ್ತಿಯಾಗ್ತಾಳೆ. ಹಾಗೆ ಈ ತಿಂಗಳಿನಲ್ಲಿ ಇವರಿಗೆ ವಿಶೇಷವಾದಂಥ ಒಂದು ಉದ್ಯೋಗ ಸ್ಥಾನದಲ್ಲಿ ಇರಬಹುದು ಅಥವಾ ವ್ಯಾಪಾರ ಸ್ಥಾನದಲ್ಲಿ ಇರಬಹುದು, ಹಾಗೆ ವ್ಯವಹಾರ ಸ್ಥಾನದಲ್ಲಿ ಈ ಮೂರು ಸ್ಥಾನಗಳಲ್ಲಿ ಸಹಿತ ಅಭಿವೃದ್ಧಿ ಮತ್ತು ಲಾಭಗಳನ್ನ ಇವರು ಕಾಣ್ತಾರೆ. ಕುಟುಂಬ ಸೌಖ್ಯ ತುಲಾರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಈ ತಿಂಗಳು. ಹಾಗೆ ಮನೆಗೆ ಹೊಸ ಪೀಠೋಪಕರಣಗಳನ್ನ ಪೀಠೋಪಕರಣಗಳನ್ನ ಖರೀದಿ ಮಾಡುವಂಥ ಒಂದು ಸಂಭವನೀಯತೆ ತುಂಬಾ ಇದೆ. ಹಾಗೆ ಏನ್ ಕೇಳಿದ್ರೆ ಇವರು ದೇವಿ ಆರಾಧನೆಯನ್ನ ಮಹಾಲಕ್ಷ್ಮಿ ಅಥವಾ ಮಹಾಸರಸ್ವತಿ ಅಥವಾ ಮಹಾದುರ್ಗಾ ಇವಳ ಆರಾಧನೆಯನ್ನ ಮಾಡಿದ್ರೆ ಇವರಿಗೆ ತುಂಬಾ ವಿಶೇಷವಾದಂಥ ಒಂದು ಆ ಅನುಗ್ರಹ ಅವರಿಂದ ಆಗುತ್ತೆ ಹೇಳುವಂಥದ್ದನ್ನು ಹೇಳಬಹುದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಒಂದು ಎರಡನೇ ಸ್ಥಾನದಲ್ಲಿ ತಿಂಗಳ ಮೊದಲಾರ್ಧದಲ್ಲಿ ರವಿ, ಕುಜ, ಬುಧ, ಶುಕ್ರ ಇವು ನಾಲ್ಕು ಗ್ರಹಗಳ ಒಂದು ಸಂಯೋಗ ಇದ್ರೂ ಸಹಿತ ಇವರಿಗೆ ಕೆಲಸ ಹೆಚ್ಚಿನದಾಗಿ ಮಾಡುವಂಥ ಒಂದು ಪ್ರಮೇಯಗಳು ಬರ್ತವೆ. ಹಾಗೆ ಇದ್ದ ಒಂದು ಉದ್ಯೋಗದಲ್ಲಿ ಕೆಲಸಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತೆ ಪಂಚಮ ಶನಿ ಇವರಿಗೆ ವ್ಯಯಕಾರನ ವ್ಯಯಕಾರಕನಾಗಿ ಕಾಡ್ತಾನೆ. ಅಂದರೆ ಖರ್ಚು ಜಾಸ್ತಿ, ಲಾಭ ಕಡಿಮೆ, ಅಥವಾ ಉದ್ಯೋಗಸ್ಥರಿಗೆ ಏನು ಕೇಳಿದ್ರೆ ಈ ವ್ಯವ ಉದ್ಯೋಗ ಮತ್ತು ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಲಾಭಗಳು ಕಮ್ಮಿ ಆಗ್ತಾ ಬ ಇವರಿಗೆ ಉದ್ಯೋಗದಲ್ಲಿರಬಹುದು ಅಥವಾ ವ್ಯಾಪಾರ ವ್ಯವಹಾರದಲ್ಲಿರಬಹುದು, ಬೇರೆ ಬೇರೆ ರೀತಿಯಾದಂಥ ಒಂದು ಸವಾಲುಗಳು ಇವರಿಗೆ ಎದುರಾಗ್ತಾ ಹೋಗ್ತವೆ. ಹಾಗೆ ವೈಯಕ್ತಿಕ ಜೀವನದಲ್ಲೂ ಸಹಿತ ಇವರಿಗೆ ತುಂಬ ಸವಾಲುಗಳು ಈ ತಿಂಗಳು ಎದುರಾಗ್ತಾ ಹೋಗ್ತವೆ. ಕೆಲವೊಂದಷ್ಟು ಏನ್ ಕೇಳಿದ್ರೆ ಮನೆಯಲ್ಲಿ ಅನಾರೋಗ್ಯದ ಒಂದು ವಾತಾವರಣಗಳಿರ್ಬೋದು, ಅಥವಾ ಒಂದು ಹಣಕಾಸಿನ ವಿಷಯಗಳಿರ್ಬೋದು, ಅಥವಾ ಒಂದು ಯಾವುದೋ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತ ಏನ್ ಕೇಳಿದ್ರೆ ವಿವಾದಗಳು ಇರಬಹುದು, ಅಥವಾ ಭೂಮಿ ವ್ಯಾಜ್ಯಗಳು ಇರಬಹುದು. ಇದೆಲ್ಲದಕ್ಕೂ ಸಹಿತ ಸ್ವಲ್ಪ ಇವರು ಮನಸ್ಸನ್ನ ಗಟ್ಟಿಯನ್ನ ಮಾಡ್ಕೊಳ್ಬೇಕು.
ವೃಶ್ಚಿಕ ರಾಶಿಯವರು ಮಹಾಗಣಪತಿಯ ಒಂದು ಆರಾಧನೆಯನ್ನು ಮಾಡೋದ್ರಿಂದ ಅಥವಾ ಪ್ರತಿ ದಿವಸ ಬೆಳಗ್ಗೆ ಸ್ನಾನ ಮಾಡಿ ಬೆಳಗ್ಗೆ ಮನೆಯಲ್ಲಿ ಓಂ ಗಂ ಗಣಪತಯೇ ನಮಃ ಅಂತ ಹೇಳಿ ನೂರ ಎಂಟು ಸಲ ಹೇಳೋದ್ರಿಂದ ಇವರಿಗೆ ಬರತಕ್ಕಂಥ ಎಷ್ಟೋ ವಿಘ್ನಗಳು ದೂರವನ್ನ ಮಾಡ್ತಾನೆ ಶ್ರೀಮನ್ ಮಹಾಗಣಪತಿ. ಹಾಗಾಗಿ ಮಹಾಗಣಪತಿಯ ಆರಾಧನೆಯಿಂದ ಇವರು ತುಂಬಾ ಉತ್ತಮವಾದಂಥ ಒಂದು ಫಲವನ್ನ ಪಡೀತಾರೆ ಹೇಳುವಂಥದ್ದು ನಿಸ್ಸಂಶಯ. ಇನ್ನು ಧನುರಾಶಿಯವರಿಗೆ ಈ ತಿಂಗಳು ಉತ್ತಮವಾದಂಥ ಒಂದು ಫಲವೇ ಇರುತ್ತೆ ಹೇಳುವಂಥದ್ದನ್ನು ಹೇಳ್ಬೋದು. ಧನುರಾಶಿಯವರಿಗೆ ಹಳೆಯ ಈ ಕೋರ್ಟ್ ಕೇಸ್ಗಳು ಅಥವಾ ಈ ಹಳೆಯದಾದಂಥ ಒಂದು ವ್ಯಾಜ್ಯಗಳು ಇದೆಲ್ಲವೂ ಸಹಿತ ಈ ತಿಂಗಳು ನಿವಾರಣೆ ಆಗುವಂಥ ಒಂದು ಸಂಭವನೀಯತೆ ಇರುತ್ತೆ. ಹಾಗೆ ಮಹತ್ವದ ನಿರ್ಣಯವನ್ನ ತೆಗೆದುಕೊಳ್ಳಬೇಕಿದ್ರೆ ಗುರು ಹಿರಿಯರ ಆಶೀರ್ವಾದದೊಂದಿಗೆ ಮಹತ್ವದ ನಿರ್ಣಯವನ್ನ ತೆಗೆದುಕೊಳ್ಳಿ. ಹಾಗೆ ಖನಿಜ ವ್ಯಾಪಾರಿಗಳು, ಹಾಗೆ ತೈಲ ವ್ಯಾಪಾರಿಗಳು, ಹಾಗೆ ಬೇರೆ ಬೇರೆ ರೀತಿಯಾದಂಥ ಒಂದು ವ್ಯಾಪಾರ ವ್ಯಾಪಾರಿಗಳಿಗೆ ಇದು ಶುಭದಾಯಕವಾಗಿರುವಂಥ ಒಂದು ಮಾಸ ಅಂತಾನೆ ಹೇಳಬಹುದು. ಹಾಗೆ ಈ ತಿಂಗಳು ಕುಟುಂಬ ಸಮೇತವಾಗಿ ಪ್ರವಾಸಕ್ಕೆ ಹೋಗುವಂಥ ಒಂದು ಲಕ್ಷಣಗಳು ಕಂಡು ಬರ್ತಾ ಇದೆ. ಹಾಗೆ ಈ ತಿಂಗಳಿನಲ್ಲಿ ಏನು ಕೇಳಿದ್ರೆ ಕೆಲವೊಂದಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳು ಕೆಲವೊಂದಷ್ಟು ಕಾಡಬಹುದು. ಹಾಗಾಗಿ ಏನು ಕೇಳಿದ್ರೆ ಈ ಗುರುವಿನ ಒಂದು ಆರಾಧನೆಯನ್ನು ಮಾಡಿದರೆ, ರಾಘವೇಂದ್ರ ಸ್ವಾಮಿನೋ ಇಲ್ಲ ದತ್ತಾತ್ರೇಯರೋ ಯಾರು ಅಂತ ಹೇಳಿ ಗುರುಗಳ ಒಂದು ಆರಾಧನೆಯನ್ನು ಮಾಡಿದರೆ ಆ ತೊಂದರೆ ತೊಡಕುಗಳು ಶೀಘ್ರವಾಗಿ ನಿವಾರಣೆ ಆಗುತ್ತೆ ಹೇಳುವಂಥದ್ದನ್ನ ಹೇಳಬಹುದು. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲ ಹೇಳುವಂಥದ್ದನ್ನು ಹೇಳ್ಬೋದು. ಸ್ವಲ್ಪ ಹಳೆ ಕೋರ್ಟ್ ಕೇಸು ಇದೆಲ್ಲ ಏನಾದರೂ ಇದ್ರೆ ಅದು ನಿವಾರಣೆ ಆಗುತ್ತೆ, ಅದು ಸಾಲ್ವ್ ಆಗುತ್ತೆ. ಹಾಗೆ ಮಕರ ರಾಶಿಯವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಹಾಗೆ ಕಲೆ, ಸಂಸ್ಕೃತಿ, ಹೋಟೆಲ್ ಬಿಸ್ನೆಸ್ಸು ಈ ಥರ ಒಂದು ಬಿಸ್ನೆಸ್ ಮಾಡುವಂಥವರಿಗೆ ತುಂಬ ಉತ್ತಮವಾದಂಥ ಕಾಲ ಇದಾಗಿದ್ದು ಒಳ್ಳೆಯ ಒಳ್ಳೆಯ ಪ್ರಾಫಿಟ್ ಅಂದರೆ ಲಾಭವನ್ನು ಇದರಲ್ಲಿ ನೀವು ಪಡಿತೀರಿ ಹೇಳೆಂಬುದರಲ್ಲಿ ಯಾವುದೇ ರೀತಿಯಂಥ ಒಂದು ಸಂಶಯಗಳಿಲ್ಲ. ಆದರೂ ಸಹಿತ ಸ್ವಲ್ಪ ಶತ್ರುಗಳ ಒಂದು ಕಾಟ ನಿಮಗೆ ಈ ತಿಂಗಳು ಸ್ವಲ್ಪ ಜಾಸ್ತಿ ಆಗ್ಬೋದು. ಹಾಗಾಗಿ ಶತ್ರು ನಿವಾರಣಾ ಮಂತ್ರವನ್ನು ನೀವು ಓದಿದ್ರೆ ತುಂಬ ಒಳ್ಳೆಯದು. ಹಾಗೆ ಈಗ ನಿಮಗೆ ಮೂರನೇ ಸ್ಥಾನದ ಒಂದು ಶನಿ ಸ್ವಲ್ಪ ಪೀಡಾಕಾರಕನಾಗಿ ಇರ್ತಾನೆ. ಸ್ವಲ್ಪ ಆರೋಗ್ಯದ ಬಗ್ಗೆ ಸ್ವಲ್ಪ ಲಕ್ಷ್ಯ ಇರಲಿ. ಪಿತ್ತಕಾರಕ ಮತ್ತು ವಾಯುಕಾರಕ ಅಂದರೆ ಹೊಟ್ಟೆಯ ಭಾಗದ ಒಂದು ಸಮಸ್ಯೆಗಳು, ಹಾಗೆ ಯಕೃತ್ತು, ಕರುಳು ಈ ರೀತಿಯಾದಂಥ ಒಂದು ಸಮಸ್ಯೆಗಳು ಉಂಟಾಗುವಂಥ ಒಂದು ಸಂಭವನೀಯತೆ ಇರುತ್ತೆ. ಅಥವಾ ಅಜೀರ್ಣ ಸಮಸ್ಯೆ ಈ ಥರ ಒಂದು ಆಗುವಂಥ ಒಂದು ಸಮಸ್ಯೆಗಳು ನಿಮಗೆ ಇರುತ್ತೆ. ಹಾಗೆ ಈ ತಿಂಗಳು ಏನು ಕೇಳಿದ್ರೆ ಸ್ವಲ್ಪ ಈಗ ಭೂಮಿ ವ್ಯವಹಾರ ಈ ಥರದ್ದೆಲ್ಲ ಮಾಡುವಂತಿದ್ರೆ ಖಂಡಿತವಾಗಿ ಸ್ವಲ್ಪ ದಿವಸ ತಾಳ್ಮೆಯನ್ನ ವಹಿಸಿ, ಹಾಗೆ ಈ ತಿಂಗಳು ಮುಗಿದ ಮೇಲೆ ನೀವು ಮತ್ತೆ ಅದನ್ನ ಮರು ಆರಂಭ ಮಾಡಬಹುದು. ಹಾಗೆ ನಿಮ್ಮ ತೊಂದರೆಗಳಿಗೆ ಪರಿಹಾರಕ್ಕಾಗಿ ನೀವು ಖಂಡಿತವಾಗಿಯೂ ಶನಿ ದೇವರನ್ನ ಆರಾಧಿಸಬೇಕು. ಹಾಗೆ ಏನ್ ಕೇಳಿದ್ರೆ ನವಗ್ರಹ ದೇವತೆಗಳನ್ನ ಆರಾಧನೆ ಮಾಡೋದ್ರಿಂದ ನಿಮ್ಮ ತೊಂದರೆ ತೊಡಕುಗಳು ನಿವಾರಣೆ ಆಗ್ತವೆ ಹೇಳುವಂಥದ್ದನ್ನು ಇಲ್ಲಿ ಹೇಳಬಹುದು. ಇನ್ನು ಕುಂಭರಾಶಿ, ನಿಮಗೆ ಸಜ್ಜನರ ಸಹವಾಸ ಪ್ರಾಪ್ತಿಯಾಗುತ್ತೆ ಈ ತಿಂಗಳು. ಹಾಗೆ ಆಧ್ಯಾತ್ಮಿಕ ವಿಷಯದಲ್ಲಿ ವಿಶೇಷವಾದಂಥ ಒಂದು ಆಸಕ್ತಿ ನಿಮಗೆ ಉಂಟಾಗುತ್ತೆ. ಮತ್ತು ಸರ್ಕಾರಿ ನ್ಯಾಯಾಲಯ ಮತ್ತು ಕಾರ್ಯಗಳಲ್ಲಿ, ಸರ್ಕಾರಿ ಕಾರ್ಯಾಲಯಗಳಲ್ಲಿ ನಿಮಗೆ ವಿಶೇಷವಾದಂಥ ಒಂದು ಸನ್ಮಾನ ಪ್ರಾಪ್ತಿಯಾಗುತ್ತೆ. ಮತ್ತು ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಜಯ ಇಲ್ಲಿ ಆಗುತ್ತೆ ಹೇಳುವಂಥದ್ದನ್ನು ಹೇಳ್ಬೋದು. ಹಾಗೆ ವಾಹನವನ್ನು ಚಲಾಯಿಸುವಾಗ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಕೆಲವೊಂದಷ್ಟು ತೊಂದರೆಗಳು ಆಗುವಂಥ ಒಂದು ಸಂಭವನೀಯತೆಗಳು ಈ ತಿಂಗಳಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗೆ ರಾಹು ನಿಮ್ಮ ಒಂದು ಸ್ಥಾನದಲ್ಲಿ ಇರೋದ್ರಿಂದ ಆ ರಾಹುವಿನ ಪ್ರಭಾವ ಮತ್ತು ಸಪ್ತಮದಲ್ಲಿರ್ತಕ್ಕಂಥ ಕೇತುವಿನ ಒಂದು ಪ್ರಭಾವ ನಿಮ್ಮ ಜೀವನದ ಮೇಲೆ ಈ ತಿಂಗಳಲ್ಲಿ ಉಂಟಾಗುತ್ತೆ. ಕೆಲವೊಂದಷ್ಟು ಈ ಅನಾರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದು, ಅಂದರೆ ಈ ಕೈಕಾಲು ನೋವುಗಳು ಅಥವಾ ನರಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳು ನಿಮಗೆ ಉಂಟಾಗಬಹುದು. ಹಾಗೆ ಬೆನ್ನಿಗೆ ಸಂಬಂಧಪಟ್ಟಂಥ ತೊಂದರೆಗಳು ಕೂಡ ನಿಮಗೆ ಉಂಟಾಗಬಹುದು ಈ ತಿಂಗಳು ಹೇಳುವಂಥದ್ದನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ತಿಂಗಳ ಒಂದು ಮೊದಲಾರ್ಧದಲ್ಲಿ ನಿಮಗೆ ಹನ್ನೊಂದನೇ ಸ್ಥಾನದಲ್ಲಿ ರವಿ, ಕುಜ, ಬುಧ, ಶುಕ್ರ ಇವು ನಾಲ್ಕು ಗ್ರಹಗಳು ಇರೋದ್ರಿಂದ ನಿಮ್ಮ ಉದ್ಯೋಗ, ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ತುಂಬ ಒಳ್ಳೆಯ ಒಂದು ಪ್ರಗತಿಯನ್ನ ನೀವು ಕಾಣಲಿದ್ದೀರಿ. ಮತ್ತೆ ಈ ಸಮಯದಲ್ಲಿ ನೀವು ಹೊಸ ವ್ಯವಹಾರವನ್ನು ಏನಾದರೂ ಆರಂಭ ಮಾಡಿದ್ರೆ ಅದು ನಿಮಗೆ ಒಳ್ಳೆಯ ರೀತಿಯಾದಂಥ ಒಂದು ಪ್ರಯೋಜನವನ್ನ, ಲಾಭವನ್ನ ತಂದುಕೊಡುತ್ತೆ ಹೇಳುವಂಥದ್ರಲ್ಲಿ ನಿಸ್ಸಂಶಯ. ನಿಮಗಿರುವಂಥ ಒಂದು ತೊಂದರೆಯನ್ನ ಪರಿಹಾರ ಮಾಡಿಕೊಳ್ಳಿಕ್ಕೆ ಖಂಡಿತವಾಗಿ ಶ್ರೀಮನ್ ಮಹಾಗಣಪತಿಯ ಮೊರೆ ಹೋದರೆ ನಿಮ್ಮ ಸಮಸ್ಯೆಗಳು ಖಂಡಿತವಾಗಿ ಎಲ್ಲವೂ ಕೂಡ ಪರಿಹಾರ ಆಗುತ್ತೆ. ಹಾಗೆ ಈ ತಿಂಗಳು ತುಂಬ ಉತ್ತಮವಾಗಿ ನಿಮಗೆ ಕಳೆಯುತ್ತೆ ಹೇಳುವಂಥದ್ದನ್ನು ಇಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇನ್ನು ಮೀನರಾಶಿ. ಮೀನರಾಶಿಯಲ್ಲಿ ಜನ್ಮದಲ್ಲೇ ಶನಿ ಇರುವುದರಿಂದ ಈ ಶನಿ ಸ್ವಲ್ಪ ನಿಮ್ಮ ಮೇಲೆ ಬೇರೆ ಬೇರೆ ರೀತಿಯಾದಂಥ ಒಂದು ಪ್ರಭಾವವನ್ನು ಉಂಟು ಮಾಡ್ತಾ ಇರ್ತಾನೆ, ವಿಶೇಷವಾಗಿ ಆರೋಗ್ಯದಲ್ಲಿ. ಹಾಗೆ ಏನ್ ಕೇಳಿದ್ರೆ ನಿಮ್ಮ ಒಂದು ಮಾನಸಿಕವಾದಂಥ ಒಂದು ಸ್ಥಿತಿಯ ಮೇಲೆ ಮನಸ್ಸು ತುಂಬಾ ಚಂಚಲ ಸ್ವಭಾವದ್ದಾಗುತ್ತೆ. ಹಾಗೆ ಬುದ್ಧಿ ಒಂದೊಂದು ಸಲ ಒಂದೊಂದು ಥರ ಇರುತ್ತೆ. ಈಗಿದ್ದ ಬುದ್ಧಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇರೋದಿಲ್ಲ.
ಹಾಗೆ ಏನು ಕೇಳಿದ್ರೆ ಆರೋಗ್ಯದ ಮೇಲೆ ಕೆಲವೊಂದಷ್ಟು ನರಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳು ಅಥವಾ ಪಿತ್ತಕಾರಕವಾಗಿ ಶನಿ ನಿಮಗೆ ತೊಂದರೆಯನ್ನ ಮಾಡ್ತಾ ಇರ್ತಾನೆ. ಹಾಗೆ ರಾಶಿಯ ಒಂದು ಅಧಿಪತಿಯಾದಂಥ ಒಂದು ಗುರು ನಿಮಗೆ ನಾಲ್ಕನೇ ಸ್ಥಾನದಲ್ಲಿ ಇರೋದ್ರಿಂದ ಸಾಮಾಜಿಕವಾಗಿ ಕೆಲವೊಂದಷ್ಟು ತೊಂದರೆಗಳನ್ನು ಉಂಟು ಮಾಡುತ್ತಾನೆ. ಹಾಗೆ ಉದ್ಯೋಗ ವ್ಯಾಪಾರದಲ್ಲಿ ಅಂತ ಒಂದು ತೃಪ್ತಿ ನಿಮಗೆ ಕಾಣೋದಿಲ್ಲ. ಹಾಗೆ ಉದ್ಯೋಗ ನಷ್ಟ ಆಗುವಂಥ ಒಂದು ಸಂಭವನೀಯತೆ ಕೂಡ ಈ ಮೀನರಾಶಿಯವರಿಗೆ ಈ ತಿಂಗಳು ಇದೇ ಹೇಳುವಂಥದ್ದನ್ನು ಹೇಳಬಹುದು. ಹಾಗೆ ಹದಿನೈದು ಮತ್ತು ಹದಿನಾರು ತಾರೀಕಿನ ಮೇಲೆ ಈ ನಾಲ್ಕು ಗ್ರಹಗಳ ಒಂದು ಸ್ಥಾನ ಪಲಟ ಆದ್ಮೇಲೆ ಅವು ಹನ್ನೊಂದನೇ ಅವು ರಾಶಿಯಿಂದ ಹನ್ನೊಂದನೇ ಸ್ಥಾನಕ್ಕೆ ಬಂದು ಕುತ್ಕೊಂಡಾಗ ನಿಮಗೆ ಉತ್ತಮವಾದಂಥ ಒಂದು ಫಲ ಅಲ್ಲಿ ಸಿಗುತ್ತೆ. ಹಾಗೆ ತಿಂಗಳ ಒಂದು ಉತ್ತರಾರ್ಧದಲ್ಲಿ ನೀವು ಕೆಲಸದಲ್ಲಿ ಶ್ರೇಯಸ್ಸನ್ನು ಕೂಡ ಪಡೆಯುತ್ತೀರಿ. ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳು ಸಕ್ಸಸ್ ಆಗುತ್ತೆ. ಹಾಗೆ ಬೇರೆ ಬೇರೆ ರೀತಿಯಾದಂಥ ಒಂದು ಅನುಕೂಲಗಳು ನಿಮಗೆ ಉಂಟಾಗುತ್ತೆ. ಹಾಗೆ ಮನೆಯಲ್ಲಿ ಅಂದರೆ ಕೌಟುಂಬಿಕವಾದಂಥ ಒಂದು ಆ ಸುಖ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗೆ ಮಕ್ಕಳಿಂದ ಸುಖ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗೆ ಎಲ್ಲ ರೀತಿಯಿಂದಲೂ ಕೂಡ ನಿಮಗೆ ತಿಂಗಳ ಉತ್ತರಾರ್ಧ ತುಂಬ ಶ್ರೇಯಸ್ಸನ್ನ ಉಂಟು ಮಾಡುತ್ತೆ ಹೇಳುವಂಥದ್ದನ್ನು ಇಲ್ಲಿ ಹೇಳಬಹುದು. ಹಾಗೆ ನಿಮಗೆ ಬರ್ತಕ್ಕಂಥ ತೊಂದರೆಗಳನ್ನ ನಿವಾರಣೆಯನ್ನ ಮಾಡಿಕೊಳ್ಳಿಕ್ಕೆ ಶ್ರೀ ಗುರು ದತ್ತಾತ್ರೇಯರ ಒಂದು ಆರಾಧನೆಯನ್ನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಬಂದಿರತಕ್ಕಂಥ ಬರತಕ್ಕಂಥ ಒಂದು ದುರಿತಗಳೆಲ್ಲವೂ ಸಹಿತ ನಿವಾರಣೆ ಆಗ್ತವೆ ಹೇಳುವಂಥದ್ದನ್ನ ಇಲ್ಲಿ ಸ್ಮರಣೆಯನ್ನು ಮಾಡಬಹುದು. ಈ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ತಿಂಗಳ ಒಂದು ರಾಶಿ ಭವಿಷ್ಯವನ್ನ ಇಲ್ಲಿ ನಾವು ಹೇಳಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೇವೆ. ಹಾಗೆ ಎಲ್ಲರೂ ಸಹಿತ ಭಗವದ್ ಆರಾಧನೆಯನ್ನು ಮಾಡಿ ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಬರತಕ್ಕಂಥ ಹಾಗೆ ಬಂದಿರತಕ್ಕಂಥ ದುರಿತಗಳನ್ನೆಲ್ಲ ನಿವಾರಣೆಯನ್ನು ಮಾಡಿಕೊಂಡು ಈ ಲೋಕದಲ್ಲಿ ಸಂತುಷ್ಟರಾಗಿ ಬಾಳಿ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.